ನಮಸ್ಕಾರ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿ ಚುನಾವಣೆ ಈಗ ಈ ಫೆಬ್ರವರಿ 11ನೇ ತಾರೀಕು ನಡೀತಾ ಇದೆ. 2024-25ರ ಒಂದು 5 ವರ್ಷದ ಅವಧಿ ಏನಿದೆ, 2028-29ರವರೆಗಿನ ಈ ಅವಧಿಗೆ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿ ಶಶಿಕಲಾ ಅವರು ಸಹ ಸ್ಪರ್ಧೆಯಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ. ನಮಸ್ಕಾರ ಶಶಿಕಲಾ ಅವರೇ.
ನಮಸ್ಕಾರ ಮೇಡಮ್.
ಹಾಗೆ ಈ ಒಂದು ನೌಕರರ ಪತ್ತಿನ ಸಹಕಾರ ಸಂಘದಲ್ಲಿ ಶಶಿಕಲಾ ಅವರು ಸ್ಪರ್ಧೆ ಮಾಡ್ತಿದ್ದಾರೆ, ಅದರ ವಿಶೇಷ ಏನು ಮೇಡಮ್? ಈಗ ನೀವು ಸ್ಪರ್ಧೆ ಮಾಡ್ತಿದ್ದೀರಾ, ಯಾಕೆ ನೀವು ಎಲೆಕ್ಷನ್ಗೆ ನಿಂತ್ಕೋತಾ ಇದ್ದೀರಾ?
ಸಮಾಜ ಸೇವೆ ಮಾಡೋಣ ಅಂತ ನಮ್ಮ ಒಂದು BMTC ಎಂಪ್ಲಾಯೀಸರು, ನೌಕರರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಕಂಡಕ್ಟ್ರು, ಡ್ರೈವರು, ಮೆಕ್ಯಾನಿಕ್ಗಳು, ಸೆಕ್ಯೂರಿಟಿ ಸ್ಟಾಫು ಎಲ್ಲರೂ ಅವ್ರಿಗೆಲ್ಲರೂ ಎಲ್ಪ್ ಮಾಡೋದಕ್ಕೋಸ್ಕರ, ಸಹಾಯ ಮಾಡೋದಕ್ಕೋಸ್ಕರ ನಾನು ಸ್ಪರ್ಧೆಯಾಗಿ ನಿಂತಿದ್ದೀನಿ ಮೇಡಮ್.
ಒಂದು ಶಶಿಕಲಾ ಅವರು ಮೊದಲಿಗೆ ನಮ್ಮ ಏನು BMTC Bengaluru ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಕಂಡಕ್ಟರು, ಆಮೇಲೆ ಈ ಸೊಸೈಟಿಯಲ್ಲಿ ಅವರು ಮೆಂಬರು, ಅದ್ರ ಜೊತೆ ಈಗ ಸ್ಪರ್ಧೆಗೆ ನಿಂತ್ಕೋಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಅಂತ ಹೇಳಿದ್ರು. ಮೇಡಮ್, ಸಹಾಯ ಮಾಡೋಕ್ಕೆ ನೀವು ಎಲೆಕ್ಷನ್ಗೆ ನಿಂತ್ಕೋಬೇಕಾ? ಆರಾಮಾಗಿ ಕಾಮನ್ ಆಗಿ ನೀವು ಸಹಾಯ ಮಾಡ್ಬೋದಲ್ಲ, ಎಲೆಕ್ಷನಿಗೆ ನಿಂತೇ ಸಹಾಯ ಮಾಡಬೇಕಾ?
ಇಲ್ಲ ಮೇಡಮ್, ಇದು ನಮ್ಮ BMTC society ಅಂತ ಒಂದು 1999ರಲ್ಲಿ ಸ್ಥಾಪನೆ ಆಗಿದೆ. ಅಧ್ಯಕ್ಷರು, ನಿರ್ದೇಶಕರು ಎಲ್ಲ ಆಗಿ ಅವರು ಕರ್ತವ್ಯ ನಿರ್ವಹಿಸಿ ಹೋಗಿದ್ದಾರೆ. ಇವಾಗ ನಾವು ಕೂಡ ಚೈಲ್ಡ್ ಇದ್ದೀವಲ್ಲ, ಇವಾಗ ಫಸ್ಟ್ನೇ ಸ್ಪರ್ಧೆಯಾಗಿ ನಾನು ನಿಂತಿದ್ದೀನಿ. BMTCನಲ್ಲಿ 22 ವರ್ಷ ಸರ್ವೀಸು ಕೂಡ ಆಗಿದೆ.
ಓಹೋ,
ಅದಕ್ಕೆ BMTCನಲ್ಲಿ ಎಲ್ಲರಿಗೂ ನಾನು ಹೆಲ್ಪ್ ಮಾಡಬೇಕು, ನಾನು ನಿಲ್ಲಬೇಕು, ನಮ್ಮ ಸಂಸ್ಥೆ ನೌಕರರಿಗೆಲ್ಲ ಹೆಲ್ಪ್ ಮಾಡಬೇಕಂತ ಬಂದಿದ್ದೀನಿ ಮೇಡಮ್.
ಹಾಂ, ಓಕೆ. ಹಾಗಿದ್ರೆ ನೀವು ಈಗ ಈ ಒಂದು ಇದರಲ್ಲಿ ಯಾವ ಒಂದು ಕ್ಷೇತ್ರದಲ್ಲಿ ನೀವು ನಿಂತ್ಕೊಳ್ತಾ ಇದ್ದೀರಾ? ಇದರಲ್ಲಿ ಸಾಮಾನ್ಯ ವರ್ಗ ಇದೆ, ಮಹಿಳಾ ಸ್ಥಾನ ಇದೆ, ಹಿಂದುಳಿದ ಪ್ರವರ್ಗ ಎ, ಹಿಂದುಳಿದ ವರ್ಗ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಮೀಸಲು, ಪರಿಶಿಷ್ಟ ಪಂಗಡ ಮೀಸಲು ಇದೆ. ನೀವು ಯಾವ ಒಂದು ಇದರಲ್ಲಿ ನಿಂತ್ಕೊಳ್ತಾ ಇದ್ದೀರಾ ಮೇಡಮ್?
ಮೇಡಮ್, ನಾನು ಇಂಡಿಪೆಂಡೆಂಟಾಗಿ ಜನರಲಾಗಿ ನಿಲ್ತಾ ಇದ್ದೀನಿ ಮೇಡಮ್, ಸಿಂಗಲ್ಲಾಗಿ.
ಓ, ಸಾಮಾನ್ಯ ವರ್ಗ.
Okay madam, okay.
Okay, ಈಗ ನಿಮ್ಮಲ್ಲಿ ಸಿಂಡಿಕೇಟ್ ಅಂತ ಹೇಳ್ತಾರಲ್ವ, ಈಗ ಸಿಂಡಿಕೇಟ್ ಇರುತ್ತೆ, ಅವರೆಲ್ಲರೂ ನಿಮ್ಮನ್ನು ಕರೆದಿರ್ತಾರೆ, ನಮ್ಮ ಇದಕ್ಕೆ ಬನ್ನಿ, ನಮ್ಮ ಸಿಂಡಿಕೇಟಿಗೆ ಬನ್ನಿ ಅಂತ, ಯಾಕೆ ಹೋಗ್ಲಿಲ್ಲ?
ಇಲ್ಲ ಮೇಡಮ್, ನನಗೆ ಅದು ಇಷ್ಟ ಇಲ್ಲ, ಸ್ವತಂತ್ರವಾಗಿ ನಾನು ನಿಲ್ಲಬೇಕು ಅಂತ ಬಂದಿದ್ದೀನಿ ಮೇಡಮ್.
ಓಕೆ ಓಕೆ, ಸೊ ನೀವೇ ಸ್ವತಂತ್ರವಾಗಿ ನಿಂತು ಗೆದ್ದು ಎಲ್ಲರ ಸೇವೆ ಮಾಡಬೇಕು ಅಂತ ಹೇಳ್ತೀರಾ.
ಹೌದು ಮೇಡಮ್, ಹೌದು ಮೇಡಮ್.
ಹಾಗಿದ್ರೆ ಸೊಸೈಟಿಗೆ ಯಾಕೆ ನೀವು ಅಷ್ಟೊಂದು ಕಾಳಜಿ ವಹಿಸ್ತೀರಾ? ಏನಂತ ಅನುಕೂಲ ಸೊಸೈಟಿಲಿ?
ಮೇಡಮ್, ನಮ್ಮ ಸ್ಟಾಫರು, ಕಂಡಕ್ಟ್ರು, ಡ್ರೈವರು, ಮೆಕ್ಯಾನಿಕ್ಗಳು, ಸೆಕ್ಯೂರಿಟಿ ಸ್ಟಾಫ್ ಎಲ್ಲ ಇದ್ದಾರೆ. ಅವರಿಗೆ ಲೋನ್ ಕೊಡಬೇಕು.
ಹ್ಞೂ
ಲೋನ್ ಕೊಡಬೇಕಂದ್ರೆ ಎಷ್ಟು ಕಷ್ಟದಲ್ಲಿರ್ತಾರೆ.
ಹ್ಞೂ
ಬೇರೆ ಬ್ಯಾಂಕ್ಗಳಲ್ಲಿ ಹೋಗ್ತಾರೆ, ಬಡ್ಡಿ ಜಾಸ್ತಿ. ಅವರು ಸಾಲ ತಗೊಂಡ್ರೆ ಏನೇನೋ ಆಗೋಗ್ತವೆ. ಒಂದು ಮಂತ್ ಕಟ್ಟಲಿಲ್ಲ ಅಂದರೆ ಫೋನ್ ಮೇಲೆ ಫೋನು. ಅದೇ ನಮ್ಮ ಸಂಸ್ಥೆಯಲ್ಲಾದರೆ ಕಡಿಮೆ ಪರ್ಸೆಂಟೇಜ್ ಬಡ್ಡಿ ಇರುತ್ತೆ. ಮನೆ ಕಟ್ಟೋಕ್ಕೆ ಸಾಲ, ಜಮೀನು ಕೊಂಡ್ಕೊಳಕ್ಕೆ ಸಾಲ, ಮಕ್ಕಳನ್ನ ಓದ್ಸೋದಕ್ಕೆ ಸಾಲ, ಮದುವೆಗೆ ಸಾಲ, ನಾಮಕರಣಕ್ಕೆ ಸಾಲ.
ಹ್ಞೂ ಹ್ಞೂ ಮದುವೆಗೆ. ಹ್ಞೂ
ಮೇಡಮ್, ಇನ್ನೂ ಸಖತ್ತು ಕಷ್ಟಗಳು ಬರ್ತವೆ, ಹೇಳೋದಕ್ಕಾಗಲ್ಲ. ನಾವು ಆಸ್ಪತ್ರೆಗೆ ಆಪ್ರೇಷನ್ಗಳು ಸಾಲ ಕೊಡ್ತೀವಿ, ಎಲ್ಲರಿಗೂ ಕೊಡಬೇಕು.
ಹ್ಞೂ
ಅದರಲ್ಲಿ ಕೊಟ್ಟು ಎಲ್ಲರಿಗೂ ಹೆಲ್ಪ್ ಮಾಡ್ಬೋದಲ್ಲ ಮೇಡಮ್. ಅದಕ್ಕೆ ನಾವು ಅದರಲ್ಲೇ ಕರ್ತವ್ಯ ನಿರ್ವಹಿಸ್ತಿದ್ದೀವಿ.
ಓಕೆ.
ನಮ್ಮ ಸಂಸ್ಥೆಯಲ್ಲೇ ತೊಗೊಂಡ್ರೆ ನಮಗೊಂದು ನಮ್ಮ ಮನೇಲಿ ತೊಗೊಂಡಷ್ಟು ಸಂತೋಷ ಇರುತ್ತೆ ಮೇಡಮ್.
ಹ್ಞೂ ಆಮೇಲೆ ಈಗ ಅವರು ಮೆಂಬರ್ ಬೇರೆ ಆಗಿರೋದ್ರಿಂದ ಅದರ ಅನುಭವ ಇದೆ, ಏನೇನು ಅನುಕೂಲ ಸಿಗುತ್ತೆ ಸೊಸೈಟಿಲಿ ಅನ್ನೋದು ಗೊತ್ತಿದೆ.
ಓಕೆ ಓಕೆ,
ಅದನ್ನು ಬೇರೆಯವ್ರು ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಶಶಿಕಲಾ ಅವರ ಆಸೆ.
ಹೌದು
ಶಶಿಕಲಾ ಅವರೇ, ಈಗ ನೀವು ಕಂಡಕ್ಟರ್ ಆಗಿ ಎಲ್ಲರಿಗೂ ಪರಿಚಯ.
ಹೌದು.
ನಮ್ಮ ಒಂದು ಏನು BMTC ಸಂಸ್ಥೆಯಲ್ಲಿ ನೀವು ಬೇರೆ ಯಾವ್ಯಾವ ಕ್ಷೇತ್ರದಲ್ಲಿ ಈಗ ಸಮಾಜ ಸೇವೆ ಅಂತ ಹೇಳ್ತಾರೆ ತೊಡಗಿಸ್ಕೊಂಡಿದ್ದೀರಾ?
ಹಾಂ ಮೇಡಮ್, ನಮ್ಮ BMTC ಸಂಸ್ಥೆಯಲ್ಲಿ ಕಲಾವಿದೆ ಅಂತ ನಾನು ಗುರುತಿಸ್ಕೊಂಡಿದ್ದೀನಿ, ಕ್ರೀಡೆಯಲ್ಲಿ ಗುರುತಿಸ್ಕೊಂಡಿದ್ದೀನಿ, ಮತ್ತು ಏನೇನು ಕಲ್ಚರ್ ಆಕ್ಟಿವಿಸ್ಟ್ ಮಾಡ್ತಾರ ಅದರಲ್ಲೆಲ್ಲ ನಾನು ಮುಂದೆ ಹೋಗ್ತೀನಿ ಮೇಡಮ್.
ಓಕೆ, ಎಲ್ಲದರಲ್ಲೂ ಮುಂಚೂಣಿಯಲ್ಲಿ ಇರಬೇಕು ಅಂತ ಶಶಿಕಲಾ ಅವರ ಆಸೆ.
ಹ್ಞೂ ಹೌದು ಮೇಡಮ್.
ಎಲ್ಲ ಒಂದು ಸೇವೆ ಮಾಡಬೇಕು. ಈ ಒಂದು ಸೊಸೈಟಿಯಲ್ಲಿ ನಿರ್ದೇಶಕರಾದರೆ ಇದು ಒಂದು 17 ಜನರ ಒಂದು ನಿರ್ದೇಶಕ ಆಡಳಿತ ಮಂಡಳಿ.
ಹಾಂ ಓಕೆ ಮೇಡಮ್, ಹೌದು
ಇದರಲ್ಲಿ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಭಾಗವಹಿಸಿ ಗೆದ್ದು ಬರಬೇಕು ಅಂತ ಶಶಿಕಲಾ ಅವರ ಆಸೆ.
ಹೌದು ಮೇಡಮ್, ಹೌದು
ಓಕೆ, ಸೊ ಎಲ್ಲ ಒಂದು ಮತದಾರರ ಪರವಾಗಿ, ಈಗ ಮತದಾರರು ಅಂದರೆ ಸಂಘದ ಸದಸ್ಯರು, ಸದಸ್ಯರೆಲ್ಲರಿಗೂ ನೀವೇನು ಕೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು ಮೇಡಮ್. ನನ್ನ ಅಕ್ಕ ತಂಗಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ನಮ್ಮ BMTC ಬಂಧು ಬಳಗಕ್ಕೆಲ್ಲ ನಾನು ಕೇಳ್ಕೊಳೋದು ಇಷ್ಟೇ ಮೇಡಮ್. ನಾನು ಈ ಸಲ ಉತ್ಸಾಹದಿಂದ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೀನಿ. ಎಲ್ಲರೂ ನನ್ನ ಗೆಲ್ಲಿಸಿ ನನ್ನ ಸಹಕಾರ ಮಾಡೋದಕ್ಕೆ, ಎಲ್ಲರಿಗೂ ಹೆಲ್ಪ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊತೀನಿ ಮೇಡಮ್.
ಓಹೋ, ಓಕೆ. ಸೊ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಪತ್ತಿನ ಸಹಕಾರ ಸಂಘ ಆಡಳಿತ ಮಂಡಳಿ ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕವಾಗಿ ಎಲ್ಲ ರೀತಿ ಸೇವೆ ಮಾಡೋಕ್ಕೆ ಸಿದ್ಧವಾಗಿದೆ.
ಹೌದು,
ನಾನು ಒಬ್ಬಳು ಅದರಲ್ಲಿ ಹುರಿಯಾಳು ಅಂತ ಶಶಿಕಲಾ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅವರು ಸಹ ಇದರಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ವಿಜೇತರಾಗಲಿ ಅಂತ ಎಲ್ಲರ ಪರವಾಗಿ ನಾವು ಸಹ ಶುಭಾಶಯ ಹೇಳ್ತೀವಿ. ಕಂಗ್ರಾಸ್ ಮೇಡಮ್, ನಿಮಗೂ ಒಂದು ಆಲ್ the Best ಹೇಳೋಣ.
okay madam.
ಒಳ್ಳೇದಾಗಲಿ, ಸೆಲೆಕ್ಷನ್ ಆಗಲಿ ಅವರು ಅಂತ ಹೇಳ್ತಾ ನಮಸ್ಕಾರ.